ನಮಸ್ತೆ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇರೋದು EPFOದಲ್ಲಿ ನಾಮಿನಿ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. EPFO ಅಂದರೆ ನಿಮ್ಮ PF ಯಾರೆಲ್ಲ ಬರುತ್ತಲ್ಲ, UAN number PF ಇಟ್ಕೊಂಡಿರ್ತಲ್ಲ, PF ಬರೋವಂಥವ್ರೆಲ್ಲರೂ ಕೂಡ ಈ ನಾಮಿನಿ ಮಾಡೋದು ತುಂಬಾ ಮುಖ್ಯ ಆಗಿರುತ್ತೆ. ನೀವೇನಾದರೂ PF login ಆದಾಗ, PF account login ಆಗ್ತದಲ್ಲ, ಆವಾಗ ನೋಡ್ತಾ ಇರಲ್ಲ, ಇದು ಅಲರ್ಟ್ ಮೆಸೇಜ್ ತೋರಿಸುತ್ತೆ, ನೀವು ಈ ನಾಮಿನೇಷನ್ ಮಾಡಿಕೊಳ್ಳೇಬೇಕು ಅಂತ ಅಂದ್ಬಿಟ್ಟು ತೋರಿಸುತ್ತೆ. ಇದು ಯಾಕಪ್ಪ ಅಂದರೆ, ಏನಕ್ಕಪ್ಪ ಈ ನಾಮಿನೇಷನ್ ಮಾಡಬೇಕು ಅಂತಂದರೆ, ಯಾವ ಸಿಚುವೇಷನಲ್ಲಿ ಯಾರಿಗೆ ಏನಾಗುತ್ತೆ ಅಂತ ಹೇಳೋದಕ್ಕಾಗಲ್ಲ. ಅದಕ್ಕೋಸ್ಕರ ಫಸ್ಟೇ ನೀವು ಈ ನಾಮಿನಿ ಮಾಡಿಕ್ಬಿಟ್ರೆ ನಿಮ್ಮ ಫ್ಯಾಮಿಲಿಗೆ ಒಂದು ಸೆಕ್ಯೂರ್ ಆಗಿರುತ್ತೆ. ಎಲ್ಲೂ ಹೋಗಬೇಕು, ಆ ಆಫೀಸ್ಗೆ ಹೋಗಬೇಕು, ಈ ಆಫೀಸ್ಗೆ ಹೋಗಬೇಕು, ಅಲ್ಲಿ ಅಪ್ಲೈ ಮಾಡಬೇಕು, ಇಲ್ಲಿ ಅಪ್ಲೈ ಮಾಡಬೇಕು ಅಂತ ಏನೂ ಇರೋದಿಲ್ಲ. ಆರಾಮಾಗಿ ನೀವು ಆನ್ಲೈನಲ್ಲಿ ಆರಾಮಾಗಿ ಆನ್ಲೈನಲ್ಲಿ ಅಪ್ಲೈನ ಮಾಡ್ಕೋಬೋದಾಗಿರುತ್ತೆ ಫ್ಯಾಮಿಲಿಗಾಗಲಿ. ಅದಕ್ಕೋಸ್ಕರ ಯಾವ ರೀತಿ ಅಪ್ಲೈ ಮಾಡೋದು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಸ್ಟೆಪ್ ಬೈ ಸ್ಟೆಪ್ ಆಗಿ ವಿವರವಾಗಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ನಿಮಗೆ ಡೀಟೇಲಾಗಿ ಅರ್ಥ ಆಗುತ್ತೆ. ನೋಡ್ತಾ ಇರ್ಬೋದು, ನೀವು ಗೂಗಲ್ಗೆ ಹೋಗ್ಬಿಟ್ಟು ಸರ್ಚ್ ಕೊಡಿ EPFO ಅಂತ ಹಾಕಿದ್ರೆ ಸಾಕು, ಈ ಥರ ಲಿಂಕ್ ನೋಡ್ತಾ ಇರಲ್ಲ, ಈ ಥರ ಲಿಂಕ್ ಓಪನ್ ಆಗುತ್ತೆ. ಈ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೂಡ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡ್ಬೋದು. ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಈ ಥರ ವೆಬ್ಸೈಟ್ ಓಪನ್ ಆಗುತ್ತೆ. ನೋಡ್ತಾ ಇಲ್ಲ, ಈ ಥರ website EPFO Employees Provident Fund Organisation of India ಅಂತ ತೋರಿಸ್ತಾ ಇದೆಯಲ್ಲ, ಈ ಥರ ಲಿಂಕ್ ಅಂದರೆ ವೆಬ್ಸೈಟ್ ಓಪನ್ ಆಗಿದೆ. ಈ ವೆಬ್ಸೈಟಲ್ಲಿ ಮೇಲ್ಗಡೆ ತುಂಬಾ ಸರ್ವಿಸಸ್ ಇದೆ, ನೋಡ್ತಾ ಇರ್ಬೋದು. ಇಲ್ಲಿ ಸರ್ವಿಸ್ ಅಂತ ಇದೆಯಲ್ಲ, ಸರ್ವಿಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಫಾರ್ ಎಂಪ್ಲಾಯೀಸ್ ಅಂತ ಇದೆ. ಅದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ಕೆಳಗಡೆ ಬರಬೇಕಾಗತ್ತೆ. ಎಂಪ್ಲಾಯೀಸ್ ಅಂತ ಕ್ಲಿಕ್ ಮಾಡಿದ್ಮೇಲೆ ಕೆಳಗಡೆ ಮೆಂಬರ್ ಪಾಸ್ಬುಕ್ ಮತ್ತು ಮೆಂಬರ್ UAN ಎಲ್ಲ ಆನ್ಲೈನ್ ಅಂತ ಇದೆ. ಈ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಕೂಡ ಕೊಟ್ಟಿದ್ದೀನಿ. ಈ ಲಿಂಕ್ ಮೇಲೆ ಕ್ಲಿಕ್ನ ಮಾಡಿದೆ ಡೈರೆಕ್ಟಾಗಿ ಈ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಅಪ್ಲೈನ ಮಾಡೋ ಅಂಥದ್ದಾಗಿರುತ್ತೆ. ಈ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಕೂಡ ಕೊಟ್ಟಿದ್ದೀನಿ, ಚೆಕ್ ಮಾಡಿ. ಇಲ್ಲಿ ನೀವು ಇಲ್ಲಿ ಲಾಗಿನ್ ಆಗಬೇಕಾಗತ್ತೆ. ಮೊಬೈಲ್ ನಂಬರ್, ಸಾರಿ, UAN ನಂಬರ್ನ ಮತ್ತು ಪಾಸ್ವರ್ಡ್ನ ಹಾಕೊಂಡು ಸೈನ್ ಇನ್ ಕೊಡಬೇಕಾಗತ್ತೆ. ನಾನು ಆಲ್ರೆಡಿ ನಿಮಗೆ ಪಾಸ್ವರ್ಡ್ನ ಕ್ರಿಯೇಟ್ ಮಾಡೋದು ಹೇಗೆ, ಮತ್ತು UAN ನಂಬರ್ನ ಆ್ಯಕ್ಟಿವೇಷನ್ ಮಾಡೋದು ಹೇಗೆ, ಮತ್ತು UAN ನಂಬರ್ನ ಫೈಂಡ್ ಮಾಡೋದು, ನಿಮ್ಮ UAN ನಂಬರೇ ಗೊತ್ತಿಲ್ಲ ಅಂದಾಗ ಫೈಂಡ್ ಮಾಡೋದು ಹೇಗೆ, ಮತ್ತು ನಿಮಗೆ ಯಾವ ರೀತಿ ಅಡ್ವಾನ್ಸ್ ಅಪ್ಲೈ ಮಾಡೋದು ಹೇಗೆ, PF ಅಲ್ಲಿ ನಿಮ್ಗೆ ಒಂದು ಸ್ವಲ್ಪ ಅಮೌಂಟ್ ತೊಗೋಬೇಕು ಅಂದಾಗ ಯಾವ ರೀತಿ ತೊಗೊಳೋದು ಹೇಗೆ, ಮತ್ತು ಫುಲ್ ಸೆಟಲ್ಮೆಂಟ್ ಕೆಲಸ ಫುಲ್ ಬಿಟ್ಬಿಟ್ಟಿದ್ದೀರಾ ಅಂದಾಗ ಫುಲ್ ಸೆಟಲ್ಮೆಂಟ್ ಮಾಡ್ಕೊಳೋದು ಹೇಗೆ, ಪ್ರತಿಯೊಂದು ವೀಡಿಯೋ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡೀನಿ. ಆ ಲಿಂಕನ್ನೆಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ, ಹೋಗಿ ಚೆಕ್ ಮಾಡ್ಬೋದು. ಮತ್ತು ಮೊಬೈಲ್ ನಂಬರ್ ಯಾವ ರೀತಿ ಚೇಂಜ್ ಮಾಡೋದು, ನಿಮ್ಮ PF ಅಲ್ಲಿ ಮೊಬೈಲ್ ನಂಬರ್ ಚೇಂಜ್ ಮಾಡೋದು ಹೇಗೆ ಅನ್ನೋದು ಕೂಡ ನಾನು ವೀಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡೀನಿ. ಇಲ್ಲಿ ನೋಡ್ತಾ ಇರ್ಬೋದು, UAN ನಂಬರ್ನ ಹಾಕ್ಕೊಂಡಿನಿ, ಪಾಸ್ವರ್ಡ್ನ ಎಂಟರ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಸೈನ್ ಇನ್ ಅಂತ ಇದೆಯಲ್ಲ, ಸೈನ್ ಇನ್ ಮೇಲೆ ಕ್ಲಿಕ್ನ ಮಾಡಬೇಕಾಗತ್ತೆ. ಮೊಬೈಲ್ ನಂಬರು ಆಧಾರ್ ಕಾರ್ಡ್ಗೆ ಮತ್ತು ನಿಮ್ಮ EPF ಅಲ್ಲಿ ಸೇಮ್ ಒಂದೇ ನಂಬರ್ ಆಗಿರುತ್ತೆ, ಬೇರೆ ಬೇರೆ ನಂಬರ್ ಆಗಿರುತ್ತೆ, ಲಾಗಿನ್ ಆಗಲ್ಲ. OTP ಏನು ಲಿಂಕ್ ಆಗಿರುತ್ತೆ, ಅದು ರಿಜಿಸ್ಟರ್ ಆಗಿರುತ್ತೆ, ಆ ನಂಬರ್ಗೆ OTP ಹೋಗಿರುತ್ತೆ. 6 ನಂಬರ್ಸ್ ಅಂತ OTP ಹೋಗುತ್ತೆ. ನೋಡ್ತಾ ಇರ್ಬೋದು, OTP has been sent registered mobile number ಅಂತ ತೋರಿಸ್ತಾ ಇದೆ. ಇಲ್ಲಿ ಬಂದಂಥ OTPನ ಇಲ್ಲಿ ಹಾಕ್ಕೋಬೇಕಾಗತ್ತೆ. OTPನ ಎಂಟರ್ ಮಾಡ್ಕೊಂಡು ಸಬ್ಮಿಟ್ ಅಂತ ಕೊಡಬೇಕಾಗತ್ತೆ. ಸಬ್ಮಿಟ್ ಅಂತ ಕೊಟ್ಟಿದ ತಕ್ಷಣ ನಿಮಗೆ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ, ಅಂದರೆ ಲಾಗಿನ್ ಆಗುತ್ತೆ, ನಿಮ್ಮ ಅಕೌಂಟ್ ಲಾಗಿನ್ ಆಗುತ್ತೆ.
ಲಾಗಿನ್ ಆಗಿದ ತಕ್ಷಣ ನೋಡ್ತಾ ಇರ್ಬೋದು, ಅಲರ್ಟ್ ಮೆಸೇಜ್ ಅಂತ ತೋರಿಸ್ತಾ ಇರುತ್ತೆ. ನೀವು ಲಾಗಿನ್ ಇದನ್ನು ಇ ನಾಮಿನೇಷನ್ ಮಾಡೋವರೆಗೂ ಕೂಡ ನಿಮಗೆ ಈ ಥರ ಅಲರ್ಟ್ ಮೆಸೇಜ್ ತೋರಿಸ್ತಾನೆ ಇರುತ್ತೆ. ನಿಮ್ಮ ಸ್ಟಾರ್ಟಿಂಗಲ್ಲೇ ತೋರಿಸಿದ್ದೆ ಅಲರ್ಟ್ ಮೆಸೇಜ್ ಈ ಥರ ಓಪನ್ ಆಗ್ತಾನೆ ಬರುತ್ತೆ ಅಂತ. ಇಲ್ಲಿ ನೋಡ್ತಾ ಇರ್ಬೋದು, security, so the submit your e nomination for now easy access to social security benefit for your family ಅಂತ ತೋರಿಸ್ತಾ ಇದೆ. ಇಲ್ಲಿ ಕೆಳಗಡೆ ಫೈಲ್ ಇ ನಾಮಿನೇಷನ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ನ ಮಾಡಬೇಕಾಗತ್ತೆ. ಯಾವ ರೀತಿ ಮಾಡೋದು ಅನ್ನೋದು ತಿಳಿಸ್ಕೊಡ್ತೀನಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೋಡ್ತಾ ಇರ್ಬೋದು, ಇಲ್ಲಿ ಪ್ರೊಫೈಲ್ಗೆ ಹೋಗಿ ನಿಮ್ಮ ಫೋಟೋಗ್ರಾಫು, ನಿಮ್ಮ ಡೀಟೇಲ್ಸ್ ಎಲ್ಲ ಅಪ್ಡೇಟ್ ಮಾಡಿ ಅಂತ ತೋರಿಸ್ತಾ ಇದೆ. ಫಸ್ಟ್ ಮೆನು, ವ್ಯೂ, ಪ್ರೊಫೈಲ್ಗೆ ಹೋಗಬೇಕು ಅಂದರೆ ಇಲ್ಲಿ ಹೋಮ್ ಪಕ್ಕದಲ್ಲಿ ವ್ಯೂ ಅಂತ ಇದೆಯಲ್ಲ, ವ್ಯೂ ಮೇಲೆ ಕ್ಲಿಕ್ನ ಮಾಡಬೇಕಾಗತ್ತೆ. ಕ್ಲಿಕ್ ಆಗಿದ ತಕ್ಷಣ ಪ್ರೊಫೈಲ್ ಅಂತ ಬರುತ್ತೆ, ಡೀಟೇಲ್ಸ್ ಓಪನ್ ಆಗುತ್ತೆ. ಇಲ್ಲಿ ಪ್ರೊಫೈಲ್ ಮೇಲೆ ಕ್ಲಿಕ್ನ ಮಾಡಿ. ಕ್ಲಿಕ್ ಆಗಿದ ತಕ್ಷಣ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಅಂದರೆ ನಿಮ್ಮ ಡೀಟೇಲ್ಸ್ ಎಲ್ಲ ಓಪನ್ ಆಗುತ್ತೆ. ನೋಡ್ತಾ ಇಲ್ಲ, ಈ ಥರ ಡೀಟೇಲ್ಸ್ ಎಲ್ಲ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಡೀಟೇಲ್ಸ್ ಎಲ್ಲ ಕರೆಕ್ಟಾಗಿ ಇನ್ನೊಂದ್ಸಲ ಫಿಲ್ನ ಮಾಡ್ಕೊಳ್ಳಿ. ಫಿಲ್ ಆಗಿಲ್ಲ ಅಂದರೆ ಫಿಲ್ ಮಾಡ್ಕೊಬೋದು. ಇಲ್ಲಿ ಪೆನ್ ಮಾರ್ಕೆಲ್ಲ ಏನೆಲ್ಲ ಕಾಣ್ತಾ ಇದಿಲ್ಲ, ಈ ಪೆನ್ ಮಾರ್ಕ್ ಅದ್ರ ಮೇಲೆ ಕ್ಲಿಕ್ ಮಾಡೋದು ನೀವು ಎಡಿಟ್ನ ಮಾಡ್ಕೋಬೋದು ಅಂತ ಅಂದ್ಬಿಟ್ಟು. ಕೆಳಗಡೆ ಬಂದರೆ ನೀವೇನೇ ನಿಮ್ಮ ಚೇಂಜಸ್, ನಿಮ್ಮ ಡೇಟ್ ಆಫ್ ಬರ್ತ್ ಮತ್ತು ನಿಮ್ಮ ಹೆಸರು ಚೇಂಜ್ ಮಾಡಬೇಕಂದ್ರೆ ಪ್ರೂಫ್ ಇರಬೇಕು. ಇಲ್ಲಿ ಕೆಳಗಡೆ ಇದೆಯಲ್ಲ, ಇದಕ್ಕೆಲ್ಲ ಚೇಂಜ್ ಮಾಡೋದಕ್ಕೆ ಏನೋ ಪ್ರೂಫ್ ಬೇಕಾಗಿರೋದಿಲ್ಲ. ಇಲ್ಲಿ ಕ್ವಾಲಿಫಿಕೇಷನ್ not provided ಅಂತ ಇದೆ, ಅದು ಕೂಡ ಚೇಂಜ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಅದ್ರ ಮೇಲೆ ಪೆನ್ ಮಾರ್ಕ್ ಮೇಲೆ ಕ್ಲಿಕ್ನ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ನೆಕ್ಸ್ಟ್ ಈ ಥರ ಓಪನ್ ಆಗುತ್ತೆ. ಇಲ್ಲಿ not provided ಅಂತ ಇದೆ. ಇಲ್ಲಿ ಚೇಂಜ್ ಕ್ವಾಲಿಫಿಕೇಷನ್ ಅಂತ ಚೆಕ್ ಬಾಕ್ಸ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಕೆಳಗಡೆ ಸೆಲೆಕ್ಷನ್ ಬಾಕ್ಸ್ ಓಪನ್ ಆಗುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡೋದು ನೋಡ್ತಾ ಇರ್ಬೋದು. ಸೆಲೆಕ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಎಷ್ಟು ಆಪ್ಷನ್ ಓಪನ್ ಆಗುತ್ತೆ. ನೀವು ಏನೆಲ್ಲ ಓದಿದೆ ಇದ್ರ ಮೇಲೆ ಇರುತ್ತೆ. ನೀವು ಮೆಟ್ರಿಕ್ ಆಗಿದೆ ಮೆಟ್ರಿಕ್ ಅಂತ, ಇಲ್ಲ ಸೆಕೆಂಡ್ ಇಯರ್ ಓದಿದ್ರೆ ಸೆಕೆಂಡ್ PU ಓದಿದ್ರೆ ಸೆಕೆಂಡ್ ಇಯರ್ ಅಂತ ಸೆಲೆಕ್ಟ್ ಮಾಡಿ, ಗ್ರ್ಯಾಜುಯೇಟ್ ಆಗಿದೆ ನಿಮ್ಮ ಎಜುಕೇಷನ್ ಏನಾಗಿದೆ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ಇಲ್ಲಿ ನೋಡ್ತಾ ಇರ್ಬೋದು, ಗೆಟ್ ಅಥೆಂಟಿಕೇಷನ್ ಪಿನ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಒಂದು OTP ಹೋಗುತ್ತೆ, ಎಸ್ ಅಂತ ಕೊಡಿ. ಇಲ್ಲಿ ಎಸ್ ಅಂತ ಚೇಂಜ್ ಕೇಳ್ತಾ ಇದೆಯಾ, ಎಸ್ ಅಂತ ಕೊಟ್ಟಾದಮೇಲೆ ಒಂದು OTP ಹೋಗುತ್ತೆ. ಏನು ಮೊಬೈಲ್ ನಂಬರ್ ಲಿಂಕ್ ಆಗಿರುತ್ತಲ್ಲ ನಿಮ್ಮ PFಗೆ, ಆ ನಂಬರ್ಗೆ 4 ನಂಬರ್ಸ್ ಅಂತ OTP ಹೋಗಿರುತ್ತೆ. ಆ OTPನ ಇಲ್ಲಿ ಹಾಕೋಬೇಕಾಗತ್ತೆ. OTPನ ಇಲ್ಲಿ ಹಾಕ್ಕೊಂಡು ಸೇವ್ ಚೇಂಜ್ ಅಂತ ಇದೆಯಲ್ಲ, ಸೇವ್ ಚೇಂಜ್ ಮೇಲೆ ಕ್ಲಿಕ್ನ ಮಾಡಿ. ಸೇವ್ ಚೇಂಜ್ ಅಂತ ಕ್ಲಿಕ್ ಆಗಿದ ತಕ್ಷಣ ನಿಮಗೆ ಚೇಂಜ್ ಆಗುತ್ತೆ. ನಿಮಗೆ ನೋಡ್ತಾ ಇರ್ಬೋದು, ಇಲ್ಲಿ ಪ್ರೊಫೈಲ್ ಡೀಟೇಲ್ಸ್ ಅಪ್ಡೇಟೆಡ್ ಸಕ್ಸಸ್ಫುಲಿ ಅಂತ ಇಲ್ಲಿ ಮೆಸೇಜ್ ತೋರಿಸ್ತಾ ಇದೆ. ನೀವು ಏನು not provided ಅಂತಲ್ಲ, ಇವಾಗ ವಾಪಸ್ ಹೋದರೆ ಚೇಂಜ್ ಆಗಿರುತ್ತೆ ನೋಡಿ. ವಾಪಸ್ ಹೋದರೆ ಇಲ್ಲಿ ವ್ಯೂ ಅಂತಿದೆಯಲ್ಲ, ವ್ಯೂ ಮೇಲೆ ಹೋಗಿ ಮತ್ತು ಪ್ರೊಫೈಲ್ಗೆ ಹೋಗಿ ಇಲ್ಲಿ ಚೆಕ್ ಮಾಡಿದ್ರೆ ನೀವು ಇಲ್ಲಿ ಕೆಳಗಡೆ ಬಂದು ನೋಡ್ಬೋದು. ಅಲ್ಲಿ not provided ಅಂತಿರೋ ಜಾಗದಲ್ಲಿ ಮೆಟ್ರಿಕ್ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದೆ. ಇವಾಗ ಇಲ್ಲಿ ಮ್ಯಾರಿಡ್ ಅಂತ ಇದೆಯಲ್ಲ, ಮೆರಿಟಲ್ ಸ್ಟೇಟಸು, ಅದು ಕೂಡ ನೀವು ಚೇಂಜಸ್ನ ಮಾಡ್ಕೋಬೋದಾಗಿದೆ. ಸೇಮ್ ನಾನು ಇವಾಗ ಪಿನ್ ಮಾರ್ಕ್ ಮೇಲೆ ಇದೆಯಲ್ಲ, ಆ ಪಿನ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಹೋಗುತ್ತೆ. ನಾನಿಲ್ಲಿ ಅಡ್ರೆಸ್ ಮೇಲೆ ಕ್ಲಿಕ್ ಮಾಡ್ಕೊತಾ ಇದ್ದೀನಿ. ಇವ್ರದ್ದು ಮದುವೆ ಆಗಿಲ್ಲ, ಅನ್ಮ್ಯಾರಿಡ್ ಆಗಿರೋದ್ರಿಂದ ನಾನೇನು ಚೇಂಜಸ್ ಮಾಡ್ಕೊತಾ ಇಲ್ಲ. ಇವಾಗ ನೋಡ್ತಾ ಇರ್ಬೋದು, ಇಲ್ಲಿ ಪರ್ಮನೆಂಟ್ ಅಡ್ರೆಸ್ಸು ಮತ್ತು ಕರೆಂಟ್ ಅಡ್ರೆಸ್ ಎರಡೂ ಕೂಡ ಇಲ್ಲಿ ಶೋ ಆಗ್ತಾ ಇದೆ. ಪರ್ಮನೆಂಟ್ ಅಡ್ರೆಸ್ ನಿಮ್ಮದು ಏನಾದರೂ ಊರಿನ ಅಡ್ರೆಸ್ ಇದ್ದರೆ, ಇಲ್ಲ ಎರಡು ಒಂದೇ ಆಗಿದ್ದು ಪರವಾಗಿಲ್ಲ, ಇಲ್ಲಿ ಹಾಕ್ಕೋಬೇಕಾಗತ್ತೆ. ಟೈಪ್ನ ಪ್ರತಿಯೊಂದು ಊರು, ಸಿಟಿ, ಏರಿಯಾ ಯಾವ್ದು ಬರುತ್ತೆ ಪ್ರತಿಯೊಂದು ಡಿಸ್ಟಿಕ್ ಎಲ್ಲ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಸೇಮ್ ಆ್ಯಸ್ ಅಂತ ಇದಿಲ್ಲ ಕರೆಂಟು, ಇಲ್ಲಿ ಕೆಳಗಡೆ ಚೆಕ್ ಬಾಕ್ಸ್ ಒಂದಿದೆ, ಅದೊಂದು ಕ್ಲಿಕ್ ಮಾಡಿದ್ರೆ ನೀವು ಪರ್ಮನೆಂಟು ಕರೆಂಟ್ ಅಡ್ರೆಸ್ ಎರಡೂ ಒಂದೇ ಆಗಿದೆ. ಸೇಮ್ ಇಲ್ಲಿ ಏನಿದೆಯೋ ಸೇಮ್ ಈ ಕಡೆ ಪೀಚ್ ಆಗುತ್ತೆ. ನಂದು ಬೇರೆ ಬೇರೆ ಅಡ್ರೆಸ್ ಆಗಿರೋದ್ರಿಂದ ನಾನು ಆ ಬಾಕ್ಸ್ನ ಟಿಕ್ ಮಾರ್ಕ್ ಹಾಕ್ತಾಯಿಲ್ಲ. ನೀವು ಸೇಮ್ ಆದರೆ ಆ ಬಾಕ್ಸ್ನ ಟಿಕ್ ಮಾರ್ಕ್ ಹಾಕಿದ್ರೆ ನೀವು ಪರ್ಮನೆಂಟ್ ಅಡ್ರೆಸ್ನೇ ಕರೆಂಟ್ ಅಡ್ರೆಸ್ ಪೀಚ್ ಆಗುತ್ತೆ. ಇವಾಗ ನೋಡ್ಬೋದು, ಇವಾಗ ಕೆಳಗಡೆ ನಾನು ಬೇರೆ ಬೇರೆ ಅಡ್ರೆಸ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಕೆಳಗಡೆ ಸಬ್ಮಿಟ್ ಮೇಲೆ ಕ್ಲಿಕ್ನ ಮಾಡ್ಕೋಬೇಕಾಗತ್ತೆ. ಅಡ್ರೆಸ್ ಎಲ್ಲ ಟೈಪ್ ಮಾಡ್ಕೋಬೇಕಾಗತ್ತೆ ಕ್ಲೀನಾಗಿ. ಪಿನ್ ಕೋಡು, ಡಿಸ್ಟಿಕ್ ಎಲ್ಲ ಸೆಲೆಕ್ಟ್ ಮಾಡಿಕೊಂಡು ನಾನು ಈ ಚೆಕ್ ಬಾಕ್ಸ್ನ ಕ್ಲಿಕ್ ಮಾಡ್ಕೊತಾ ಇಲ್ಲ, ಕ್ಲಿಕ್ ಮಾಡ್ಕೊಂಡು ಸೇಮ್ ಈ ಕಡೆ ಪೀಚ್ ಆಗುತ್ತೆ ಅಂತ ಹೇಳಿದೆ. ಇವಾಗ ವಾಪಸ್ ಇಲ್ಲಿ ಸಬ್ಮಿಟ್ ಅಂತ ಇದೆಯಲ್ಲ, ಸಬ್ಮಿಟ್ ಮೇಲೆ ಕ್ಲಿಕ್ನ ಮಾಡಿ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಸೇವ್ ಆಗುತ್ತೆ ನಿಮ್ಮ ಡೀಟೇಲ್ಸ್ ಎಲ್ಲ. ನೋಡಿ, ಅಡ್ರೆಸ್ಸು ಸೇವ್ಡ್ ಸಕ್ಸಸ್ಫುಲ್ ಅಂದ್ಬಿಟ್ಟು ತೋರಿಸ್ತದೆ ಕೆಳಗಡೆ, ನೋಡೋದಲ್ಲ. ನಿಮ್ಮ ಡೀಟೇಲ್ ಏನೆಲ್ಲ ಅಪ್ಡೇಟ್ ಮಾಡಿತ್ತು ಅದೆಲ್ಲ ಸೇವ್ ಆಗುತ್ತೆ. ಇವಾಗ ವಾಪಸ್ ಪ್ರೊಫೈಲಿಗೆ ಬಂದರೆ ಇಲ್ಲಿ ಕೆಳಗಡೆ ಬಂದರೆ ನಿಮ್ಮ ಅಡ್ರೆಸ್ಸು ಅಪ್ಡೇಟ್ ಆಗಿರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ನಿಮ್ಮ ಅಡ್ರೆಸ್ಸು ಅವಾಗೆ ರೆಡ್ ಮಾರ್ಕಲ್ಲಿತ್ತು, ಇವಾಗ ಯಾವುದೂ ಇಲ್ಲ, ಬ್ಲ್ಯಾಕಲ್ಲಿ ಬರೆದಿದೆ, ನಿಮ್ಮ ಅಡ್ರೆಸ್ ಎಲ್ಲ ಟೈಪ್ ಆಗಿದೆ. ಇವಾಗ ಮೇಲೆ ಬಂದರೆ ನಿಮ್ಮ ಇಮೇಲ್ ID ಕೂಡ ಚೇಂಜ್ ಮಾಡ್ಕೋಬೋದಾಗಿದೆ. ಇಲ್ಲಿ not available ಅಂತಿದೆ ಇಮೇಲ್ ID, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಪೇಜ್ ಈ ಥರ ಓಪನ್ ಆಗುತ್ತೆ. ಇಲ್ಲಿ ಫೋನ್ ನಂಬರ್ ವೆರಿಫೈಡ್ ಆಗಿದೆ. ಇಲ್ಲಿ ಅದೇ ಇಮೇಲ್ ID ಹಾಕ್ಕೊಂಡೇ ಇಲ್ಲ, ಆ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಇದರ ಇಮೇಲ್ ID ಹಾಕ್ಕೊಳೋದಕ್ಕೆ ನಿಮಗೆ ಆಪ್ಷನ್ ಓಪನ್ ಆಗುತ್ತೆ. ಇಲ್ಲಿ ಇಮೇಲ್ ID ಇದೆಯಲ್ಲ, ನಿಮ್ಮ ಇಮೇಲ್ ಐಡಿನ ನೋಡ್ಕೊಂಡು ಕರೆಕ್ಟಾಗಿ ಹಾಕ್ಕೋಬೇಕಾಗತ್ತೆ. ಫಸ್ಟ್ email ID ಅಂತ ಹಾಕ್ಕೊಳ್ಳಿ. ಅಲ್ಲಿ ನಿಮ್ಮ ಇಮೇಲ್ ಐಡಿನ ಟೈಪ್ ಮಾಡ್ಕೋಬೇಕಾಗತ್ತೆ. ಅದಾದಮೇಲೆ ಅದು ಯಾವ ರೀತಿ ಇದೆಯೋ ಅದೇ ರೀತಿ re enter new email ID ಅಂತ ತೋರಿಸ್ತಾ ಇದೆ ಕೆಳಗಡೆ. ಸೇಮ್ ಅದೇ ರೀತಿಯೇ ಇಮೇಲ್ ಐಡಿನ ಇನ್ನೊಂದ್ಸಲ ಹಾಕ್ಕೋಬೇಕಾಗತ್ತೆ. ಹಾಕ್ಕೊಂಡು ಕರೆಕ್ಟಾಗಿದೆಯಲ್ಲ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಕರೆಕ್ಟಾಗಿಲ್ಲ ಅಂದರೆ ಅಲ್ಲೇ ರೆಡ್ ಮಾರ್ಕು ಹೋಗೋದೇ ಇಲ್ಲ. ಕರೆಕ್ಟಾಗಿಲ್ಲ ಅಂದರೆ ಸೇಮ್ ಇಲ್ಲ ಇಮೇಲ್ ID ಎರಡು ಅಂತಂದ್ಬಿಟ್ಟು ತೋರಿಸುತ್ತೆ. ನೋಡ್ತಾ ಇರಲ್ಲ, ಸೇಮ್ ಇಲ್ಲ ಅಂತ ತೋರಿಸುತ್ತೆ. ಒಂದ್ಸಲ ಹೈ ಇದೆಯಲ್ಲ, ಐ ಮೇಲೆ ಕ್ಲಿಕ್ ಮಾಡಿದೆ ನಿಮ್ಮ ಏನು ಹಾಕ್ಕೊಂಡಿದೆ ಎಂಟ್ರಿ ಮಾಡಿದ್ದು ಇಮೇಲ್ ID ತೋರಿಸುತ್ತೆ. ಕರೆಕ್ಟಾಗಿ ಸೆಲೆಕ್ಷನ್ ಕರೆಕ್ಟಾಗಿ ಹಾಕ್ಕೊಳ್ಳಿ. ಅದಾದಮೇಲೆ ಇವಾಗ ಗೆಟ್ ಅಥೆಂಟಿಕೇಷನ್ ಪಿನ್ ಅಂತಿದ್ದಿಲ್ಲ, ಅದ್ರ ಮೇಲೆ ಕ್ಲಿಕ್ನ ಮಾಡಿ ಕರೆಕ್ಟ್ ಮಾಡಿಕೊಂಡು ಆದಮೇಲೆ ಒಂದು OTP ಹೋಗುತ್ತೆ. ಇಮೇಲ್ ID ಏನು ಎಂಟ್ರಿ ಮಾಡಿತ್ತಲ್ಲ ಇಮೇಲ್ ಐಡಿಗೆ ಒಂದು verification email ID OTP ಹೋಗಿರುತ್ತೆ. ಇವಾಗ ನೋಡ್ತಾ ಇದ್ದಲ್ಲ, ಇಲ್ಲಿ ಈ ಥರ ಇಮೇಲ್ ID ಹೋಗಿದೆ, OTP ಒಂದು ಹೋಗಿದೆ. ಇಲ್ಲಿ ID ಕೂಡ ತೋರಿಸ್ತಾ ಇದೆ, OTP ID ಅಂತ ತೋರಿಸುತ್ತೆ. ಅದರಲ್ಲಿ enter OTP, extra OTP ಬಂದಂಥ OTPನ ಇಲ್ಲಿ ಎಂಟರ್ ಮಾಡಿ ಸೇವ್ ಚೇಂಜ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ನ ಮಾಡಬೇಕಾಗತ್ತೆ. ನನಗೆ ಸ್ವಲ್ಪ ಸರ್ವರ್ ಇಶ್ಯೂ ಇರೋದ್ರಿಂದ ನಾನು ಮಾಡ್ಕೊಳ್ಳಿಲ್ಲ, OTP ಬಂದಿರಲಿಲ್ಲ, ನಾನು ಅದಕ್ಕೆ ಹಾಕಿರಲಿಲ್ಲ. ನಿಮಗೆ OTP ಬಂದರೆ ಆ ಬಾಕ್ಸಲ್ಲಿ OTPನ ಹಾಕಿ ಸೇವ್ ಚೇಂಜ್ ಅಂತ ಕೊಟ್ಟರೆ ಸೇವ್ ಆಗುತ್ತೆ. ಇನ್ನೇನು ಮಾಡೋ ಅವಶ್ಯಕತೆ ಇಲ್ಲ. ವಾಪಸ್ ನನ್ನ ಪ್ರೊಫೈಲಿಗೆ ಬಂದರೆ ಇಲ್ಲಿ ಫೋಟೋನ ಹಾಕೊಂಡು ತೋರಿಸ್ತಾ ಇದ್ದೀನಿ. ಇಲ್ಲಿ ಚೂಸ್ ಫೈಲ್ ಅಂತಿದ್ದಿಲ್ಲ, ಚೂಸ್ ಫೈಲ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಫೋಟೋನ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಪ್ರಿವ್ಯೂ ಫೋಟೋ ಅಂತ ಮೇಲೆ ಕ್ಲಿಕ್ ಮಾಡಿದ್ರೆ ಅಪ್ಡೇಟ್ ಫೋಟೋ ಅಂತ ಬರುತ್ತೆ. ಅಪ್ಡೇಟ್ ಮಾಡಿದ ತಕ್ಷಣ ಅಪ್ಡೇಟ್ ಆಗುತ್ತೆ. ನೋಡೋದಲ್ಲ, ಈ ಥರ ನೀವು ನಿಮ್ಮ ಡೀಟೇಲ್ಸ್ನೆಲ್ಲ ಫಿಲ್ ಮಾಡ್ಕೊಬೇಕಾಗತ್ತೆ. ಇಷ್ಟು ನಿಮ್ಮ ನಿಮ್ಮ ಡೀಟೇಲ್ಸ್ ಎಲ್ಲ ಫಿಲ್ ಆದಮೇಲೆ ಮೇಲೆ ನೋಡ್ತಾ ಇಲ್ಲ ಮ್ಯಾನೇಜ್ ಅಂತ, ಮ್ಯಾನೇಜ್ ಮೇಲೆ ಕ್ಲಿಕ್ನ ಮಾಡಬೇಕಾಗತ್ತೆ. ಕ್ಲಿಕ್ ಆದಮೇಲೆ ಇ ನಾಮಿನೇಷನ್ ಅಂತ ಇದೆಯಲ್ಲ, ಇ ನಾಮಿನೇಷನ್ ಮೇಲೆ ಕ್ಲಿಕ್ನ ಮಾಡಬೇಕಾಗತ್ತೆ. ಕ್ಲಿಕ್ ಆಗಿದ ತಕ್ಷಣ ಈ ಥರ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೋಡ್ಬೋದು, ಈ ಥರ ಪೇಜ್ ಪ್ರೊಫೈಲ್ ಓಪನ್ ಆಗುತ್ತೆ. ಇನ್ನೊಂದ್ಸಲ ತೋರಿಸ್ತೀನಿ ನೋಡಿ. ವ್ಯೂ ಪಕ್ಕದಲ್ಲಿ ಮ್ಯಾನೇಜ್ ಮೇಲೆ ಕ್ಲಿಕ್ ಮಾಡಿದ್ರೆ ಇ ನಾಮಿನೇಷನ್ ಅಂತ ಓಪನ್ ಆಗುತ್ತೆ. ಕೆಳಗಡೆ ಇ ನಾಮಿನಿ ಮೇಲೆ ಕ್ಲಿಕ್ ಮಾಡಿದ್ರೆ ಈ ಥರ ನಿಮ್ಮ ಪ್ರೊಫೈಲ್ ಓಪನ್ ಆಗುತ್ತೆ. ಇಲ್ಲಿ ಕೆಳಗಡೆ ಬಂದರೆ ಪ್ರೊಸೀಡ್ ಅಂತ ಇದೆಯಲ್ಲ, ಪ್ರೊಸೀಡ್ ಮೇಲೆ ಕ್ಲಿಕ್ನ ಮಾಡಿ. ಕ್ಲಿಕ್ ಆಗಿದ ತಕ್ಷಣ ನೆಕ್ಸ್ಟ್ ಪೇಜ್ ಈ ಥರ ಓಪನ್ ಆಗುತ್ತೆ. ನೆಕ್ಸ್ಟು ಇಲ್ಲಿ ನೋಡೋದಲ್ಲ, ಫ್ಯಾಮಿಲಿ ಡಿಕ್ಲರೇಷನಲ್ಲಿ ಹ್ಯಾವಿಂಗ್ ಫ್ಯಾಮಿಲಿ ಅಂತ ಕೇಳ್ತಾ ಇದೆ. ಇಲ್ಲಿ ಎಸ್ ಆರ್ ನೋ ಅಂತ ಎಸ್ ಅಂತ ಕೊಡಿ. ಎಸ್ ಅಂತ ಕೊಟ್ಟರೆ ನಿಮ್ಮ ನಾಮಿನಿ ಯಾರು ನಾಮಿನಿ ಮಾಡಬೇಕು ಅಂತಿದ್ದೀರಲ್ಲ, ಆ ನಾಮಿನಿ ಹಾಕೋದಕ್ಕೆ ಡೀಟೇಲ್ಸ್ ಎಲ್ಲ ಈ ಥರ ಓಪನ್ ಆಗುತ್ತೆ ಕಾಲಮು. ಇಲ್ಲಿ ಅವ್ರ ಫೋಟೋ, ಅವ್ರ ಅಡ್ರೆಸ್ಸು, ಅವ್ರ ಆಧಾರ್ ಕಾರ್ಡ್ ಪ್ರತಿಯೊಂದು ಕೂಡ ಫಿಲ್ ಮಾಡಬೇಕಾಗತ್ತೆ. ಇಲ್ಲಿ ಮೈನಾಗಿ ನೀವು ಮದುವೆ ಆಗಿದ್ದರೆ ಹಸ್ಬೆಂಡ್ದಾಗಲಿ ವೈಫ್ದಾಗಲಿ ಇಲ್ಲ ಮಕ್ಕಳಿದ್ದರೆ ಮಕ್ಕಳದಾಗಲಿ ನಾಮಿನಿ ಕೊಡ್ಬೋದಾಗಿರುತ್ತೆ. ಮಕ್ಕಳು ಚಿಕ್ಕ ಮಕ್ಕಳಾಗಿದ್ದು ಕೊಡ್ಬೋದು. ಇಲ್ಲಿ ಗಾರ್ಡಿಯನ್ನು ಡೀಟೇಲ್ಸ್ ಹಾಕಬೇಕಾಗತ್ತೆ. ಇಲ್ಲ ನಿಮ್ಗೆ ಮದುವೆನೇ ಆಗಿಲ್ಲ ಅಂದಾಗ ಪೇರೆಂಟ್ಸ್ ಡೀಟೇಲ್ನ ಕೊಡಬೇಕಾಗತ್ತೆ. ಫಸ್ಟು ತಂದೆ ತಾಯಿ ಯಾರು ಇದ್ದರೆ ಅವ್ದು ಕೊಡಬೇಕಾಗುತ್ತೆ. ಇಬ್ಬರದು ಇದ್ದು ಇಬ್ಬರದು ಹಾಕ್ಬೋದು, ಯಾರೋ ಒಬ್ಬರು ಇದ್ದು ಒಬ್ರದ್ದು ಕೂಡ ನೀವು ಕೊಡ್ಬೋದಾಗುತ್ತೆ. ಫಸ್ಟಾಗಿ ನಾಮಿನಿ ಯಾರ್ದು ಮಾಡ್ತಾರಲ್ಲ ಅವ್ರದ್ದು ಆಧಾರ್ ಕಾರ್ಡ್ ನಂಬರ್ನ ಎಂಟರ್ನ ಮಾಡಿಕೊಂಡು ಅವರ ಹೆಸರನ್ನ ಟೈಪ್ ಮಾಡ್ಕೊಳ್ಳಿ. ಅದಾದಮೇಲೆ ಡೇಟ್ ಆಫ್ ಬರ್ತ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದಾದಮೇಲೆ ನೆಕ್ಸ್ಟ್ ಅವ್ರ ಜೆಂಡರ್ನ ಸೆಲೆಕ್ಟ್ ಮಾಡಿಕೊಂಡು ಅವ್ರು ನಿಮ್ಗೆ ಏನಾಗಬೇಕು ಅನ್ನೋದನ್ನ ಇಲ್ಲಿ ಹಾಕೋಬೇಕಾಗತ್ತೆ. ನೋಡ್ತಾ ಇರ್ಬೋದು, ಇಲ್ಲಿ ತೋರಿಸಿದೆ ಈ ಲಿಸ್ಟಲ್ಲಿ ನಿಮಗೆ ಅವ್ರು ಏನಾಗಬೇಕು ಅನ್ನೋದನ್ನ ಸೆಲೆಕ್ಟ್ನ ಮಾಡ್ಕೋಬೇಕಾಗತ್ತೆ. ಅಣ್ಣ, ತಮ್ಮ, ಅಕ್ಕ, ತಂಗಿ ಆಗಲ್ಲ. ಜಸ್ಟ್ ನಿಮ್ಮ ಪೇರೆಂಟ್ಸು ಇಲ್ಲ ವೈಫ್ ಇಲ್ಲ ಹಸ್ಬೆಂಡು ಮಕ್ಕಳಿದ್ರೆ ಆಗುತ್ತೆ. ಇಲ್ಲಿ ಸೇಮ್ ಆ್ಯಸ್ ಮೆಂಬರ್ ಅಂತ ತೋರಿಸ್ತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ರೆ ಅಡ್ರೆಸ್ ಎಲ್ಲ ಪೀಚಾಗಿ ಬಂದುಬಿಡುತ್ತೆ. ಇಲ್ಲಿ ಫೋಟೋ ಮೇಲೆ ಕ್ಲಿಕ್ ಮಾಡೀನಿ. ಕ್ಲಿಕ್ ಆಗಿ ಫೋಟೋನ ಸೆಲೆಕ್ಟ್ ಮಾಡ್ಕೊಂಡು ಕ್ರಾಪ್ ಮಾಡ್ಕೊತಾ ಇದೀನಿ. ನೋಡ್ತಾ ಇದ್ಬಿಟ್ಟು 100 KB ಒಳಗಡೆನೇ ಇರಬೇಕಾಗತ್ತೆ. JPG ಫಾರ್ಮೆಟೆಲ್ಲ ಇರಬೇಕು ಫೋಟೋ. ನೀಟಾಗಿ ಕ್ಲಿಯರಾಗಿ ಇಲ್ಲಿ ಫೋಟೋ ಹಾಕ್ಕೊಂಡು ಪ್ರಿವ್ಯೂ ಫೋಟೋ ಅಂತ ಕ್ಲಿಕ್ ಮಾಡಿದೆ ಕೆಳಗಡೆ ಅಪ್ಲೋಡ್ ಫೋಟೋ ಅಂತ ಕ್ಲಿಕ್ ಬರುತ್ತೆ ಈ ಕಡೆ ಫೋಟೋ. ಅದ್ರ ಮೇಲೆ ಅಪ್ಲೋಡ್ ಮಾಡಿದ್ರೆ ಸೇವ್ ಆಗುತ್ತೆ ನಿಮ್ಮ ಫೋಟೋ. ಕೆಳಗಡೆ ಬಂದರೆ ಈ ಚೆಕ್ ಬಾಕ್ಸ್ ನೋಡೋದಲ್ಲ, ಈ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಸೇವ್ ಆ್ಯಸ್ ಫ್ಯಾಮಿಲಿ ಡೀಟೇಲ್ ಅನ್ಸೋದಿಲ್ಲ, ಸೇವ್ ಅಂತ ಕೊಟ್ಟರೆ ಇದು ಸೇವ್ ಆಗುತ್ತೆ ನಿಮ್ಮ ಫ್ಯಾಮಿಲಿ ಡೀಟೇಲ್. ಏನು ಇವಾಗ ಎಂಟ್ರಿ ಮಾಡೋದಲ್ಲ, ಫ್ಯಾಮಿಲಿ ಡೀಟೇಲ್ಸ್ ಸೇವ್ ಸಕ್ಸಸ್ಫುಲಿ. ಕರೆಕ್ಟಾಗಿ ಇರಬೇಕು. ಆಧಾರ್ ಕಾರ್ಡಲ್ಲಿ ಇರೋ ಅಂಥದ್ದೇ ಹಾಕಿದ್ರೆ ಸೇವ್ ಆಗುತ್ತೆ. ಇಲ್ಲ ಏನಾದ್ರು ಸೇವ್ ಕರೆಕ್ಟಾಗಿಲ್ಲ ಅಂದಾಗ ಮ್ಯಾಚ್ ಆಗಲ್ಲ, ಆಗೋದಿಲ್ಲ. ಅದಾದಮೇಲೆ ಕೆಳಗಡೆ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಇವ್ರಿಗೆ ಎಷ್ಟು ಪರ್ಸೆಂಟ್ ನೀವು ಕೊಡ್ತೀರಾ ಅಮೌಂಟು ಅಂದಾಗ ಇಲ್ಲಿ ನೋಡಿ 50% ಹಾಕಿದ್ರೆ ತೊಗೊತಾ ಇಲ್ಲ, 100% ಕೊಡಬೇಕು. ಒಬ್ಬರೇ ಹಾಕೋದ್ರಿಂದ ಇಬ್ಬರು ಕೊಟ್ಟರೆ 50-50 ಮಾಡ್ಬೋದು ನೀವು. ಒಬ್ಬರದೇ ಕೊಡ್ತಾ ಇರೋದ್ರಿಂದ ಇಲ್ಲಿ 100 ಅಂತ ಕೊಡಬೇಕಾಗತ್ತೆ. 100% ಅಂತ ಹಾಕ್ಕೊಂಡು ಇಲ್ಲಿ ನೋಡ್ತಾ ಇಲ್ಲ ಸೇವ್ ಈ ನಾಮಿನಿ ಅಂತ ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಈ ನಾಮಿನಿ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ಥರ ಓಪನ್ ಆಗುತ್ತೆ, PF details save successfully ಅಂತ ಅಂದ್ಬಿಟ್ಟು. ಇಲ್ಲಿ ನೋಡ್ತಾ ಕೆಳಗಡೆ ನೆಕ್ಸ್ಟ್ ಕಾಲಮ್ ಈ ಥರ ಓಪನ್ ಆಗಿದೆ. ಯಾಕೆ ಈ ಥರ ಓಪನ್ ಆಯಿತು ಅಂದರೆ ಇಲ್ಲಿ ಫೋಟೋನ ಸೆಲೆಕ್ಟ್ ಮಾಡ್ಕೊಂಡು ಫೋಟೋ ಹಾಕೊತಾ ಸೇಮ್ ಫೋಟೋನ ಹಾಕ್ಕೊತಾ ಇದ್ದೀನಿ. ಯಾಕೆ ಈ ಥರ ಓಪನ್ ಆಯಿತು ಅಂತಂದರೆ, ಇವಾಗ ಆಲ್ರೆಡಿ ಏಜ್ ಆಗಿರೋದು ಕೊಟ್ಟಿದ್ದೀರಾ, ಇನ್ನೊಬ್ರದ್ದು ಯಾರನ್ನ ನಾಮಿನಿ ಕೊಡಿ ಅಂತ ಕೇಳ್ತಾ ಇದೆ ನೀವು. ಇಲ್ಲ ವೈಫ್ದು ಇಲ್ಲ ಮಕ್ಕಳದ್ದು ಯಾರನ್ನ ಕೊಡೋಂಗಿದ್ರೆ ಇಲ್ಲಿ ಏನು ಕೇಳೋದಿಲ್ಲ, ನೆಕ್ಸ್ಟ್ ಈ ಥರ ಕಾಲಮ್ ಓಪನ್ ಆಗಲ್ಲ. ಒಬ್ರದ್ದು ಸಿಂಗಲ್ ಏಜ್ ಆಗಿರೋ ಪರ್ಸನ್ ಕೊಟ್ಟಿರೋದ್ರಿಂದ ನೀವು ಇನ್ನೊಂದು ಕಾಲಮ್ ಓಪನ್ ಆಗುತ್ತೆ. ಇಲ್ಲಿ ಕೂಡ ಸೇಮ್ ಮೇಲೆ ಒಬ್ಬರೇ ಪೇರೆಂಟ್ ಇರೋದ್ರಿಂದ ಅವ್ರದ್ದೇ ಇನ್ನೊಬ್ರು ಇನ್ನೊಂದ್ಸಲಿ ಹಾಕ್ಬೋದಾಗುತ್ತೆ. ಇಲ್ಲಾಂದರೆ ಅಣ್ಣ ತಮ್ಮ ಇದ್ದರೆ ಅವ್ರದ್ದು ಹಾಕಬೇಕು ಅಂದಾಗ ಇಲ್ಲಿ ನೀವು ಬೇಕಾದ್ರೆ ಸೆಲೆಕ್ಟ್ನ ಮಾಡ್ಕೋಬೋದು. ಇಲ್ಲಿ ರಿಲೇಷನ್ ಟೈಪಲ್ಲಿ ಸೆಲೆಕ್ಷನ್ ಆಪ್ಷನ್ ಇರೋದಿಲ್ಲ, ನೀವು ಟೈಪ್ನ ಮಾಡ್ಕೋಬೋದಾಗುತ್ತೆ. ಇದನ್ನೆಲ್ಲ ಹಾಕ್ಕೊಂಡು ಅಡ್ರೆಸ್ ಎಲ್ಲ ಟೈಪ್ ಮಾಡ್ಕೊಂಡು ಚೆಕ್ ಬಾಕ್ಸ್ನ ಕ್ಲಿಕ್ ಮಾಡಿ ಕೆಳಗಡೆ ಇಲ್ಲಿ ಸೇವ್ ಈ ನಾಮಿನಿ ಅಂತ ಇದೆ, ಸೇವ್ ಮೇಲೆ ಕೊಟ್ಟರೆ ಈ ಥರ ನಿಮ್ಮ ಈ ನಾಮಿನಿ ಸೇವ್ಡ್ ಆಗಿದೆ, ಸಕ್ಸಸ್ಫುಲ್ಲಾಗಿ ಸೇವ್ ಆಗಿದೆ. ಇಲ್ಲಿ ನೋಡ್ತಾ ಇರ್ಬೋದು. ಇವಾಗ ಇಲ್ಲಿ ಈ ನಾಮಿನೇಷನ್ ಎಂಟ್ರಿ ಟೈಮ್ನ ನೋಡ್ಬೋದು. ಕೆಳಗಡೆ ಈ ನಾಮಿನೇಷನ್ ಟೈಮ್ ನೋಡ್ಬೋದು. ವ್ಯೂ ಅಂತ ಇದೆಯಲ್ಲ, ವ್ಯೂ ಮೇಲೆ ಕ್ಲಿಕ್ ಮಾಡಿದ್ರೆ ಇವಾಗ ಏನೆಲ್ಲ ಎಂಟ್ರಿ ಮಾಡಿದಲ್ಲ ಅದು PDF ಎಲ್ಲ ಓಪನ್ ಆಗುತ್ತೆ. ಇಲ್ಲಿ ಎಡಿಟಿಂಗ್ ಕೂಡ ಮಾಡ್ಕೋಬೋದು. ಎಡಿಟಿಂಗ್ ಮೇಲೆ ಕ್ಲಿಕ್ ಮಾಡಿದ್ರೆ ನೀವೇನಾದ್ರೂ ಎಡಿಟಿಂಗ್ ಮಾಡ್ಕೊಬೋದು. ಇದರಲ್ಲಿ ಈ ಸೈನ್ ಅಂತ ಇದೆಯಲ್ಲ, ಈ ಸೈನ್ ಮೇಲೆ ಕ್ಲಿಕ್ನ ಮಾಡಬೇಕಾಗತ್ತೆ. ಲಾಸ್ಟು ಈ ಸೈನ್ ಮಾಡ್ಕೊಳ್ಳೇಬೇಕು. ತುಂಬ ಜನ ಇಷ್ಟು ಮಾಡಿಬಿಟ್ಟು ವ್ಯೂ ಮೇಲೆ ಕ್ಲಿಕ್ ಮಾಡಿ PDF ಮೇಲೆ ಡೌನ್ಲೋಡ್ ಮಾಡ್ಕೊಂಡು ಪ್ರಿಂಟ್ಔಟ್ ತೊಗೊಂಡ್ಬಿಡ್ತಾರೆ. ಈ ಸೈನ್ ಮಾಡೋದೇ ಇಲ್ಲ. ಇಷ್ಟ ಆಗೋಗಿದ ತಕ್ಷಣ ಆಗೋಗಿದೆ ನಮ್ಮದು, ಈ ಸೈನ್ ಆಗೋಗಿದೆ, ಈ ನಾಮಿನೇಷನ್ ಕಂಪ್ಲೀಟ್ ಆಗೋಗಿದೆ ಅಂದ್ಕೊತಾರೆ. ತುಂಬ ಜನ ಹಾಗೆ ಮಾಡ್ತಾರೆ. ಇದನ್ನ ಅದಾದಮೇಲೆ ಈ ಸೈನ್ ಮಾಡೋದೇ ಇಲ್ಲ. ಈ ಸೈನ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ಥರ ಓಪನ್ ಆಗುತ್ತೆ. ಇಲ್ಲಿ ಯಾರ ಆಧಾರ್ ಕಾರ್ಡ್ ಸಾರಿ PF ಇರುತ್ತಲ್ಲ, ಅಕೌಂಟ್ ಹೋಲ್ಡರು PF, ಅವ್ರದ್ದು ಆಧಾರ್ ಕಾರ್ಡ್ ನಂಬರ್ನ ಹಾಕೋಬೇಕಾಗುತ್ತೆ. ಮೇಲೆ ಚೆಕ್ ಬಾಕ್ಸ್ನ ಎಂಟ್ರಿ ಮಾಡಿ ಆಧಾರ್ ಕಾರ್ಡ್ ನಂಬರ್ನ ಹಾಕ್ಕೊಂಡು ಸೆಂಡ್ OTP ಮೇಲೆ ಕ್ಲಿಕ್ನ ಮಾಡಬೇಕಾಗತ್ತೆ. ಯಾರಾದ್ರು PF ಇರುತ್ತಲ್ಲ ಅವ್ರದ್ದು ಆಧಾರ್ ಕಾರ್ಡ್ ಹಾಕಬೇಕು, ನಾಮಿನಿ ಅವ್ರದ್ದೆಲ್ಲ ಹಾಕ್ಕೊಂಡು ಮೊಬೈಲ್ ನಂಬರ್ ಏನು ರಿಜಿಸ್ಟರ್ ಆಗಿರುತ್ತಲ್ಲ ಆ ನಂಬರ್ಗೆ 6 ನಂಬರ್ಸ್ ಅಂತ OTP ಬಂದಿರುತ್ತೆ. ಆ OTPನ ಇಲ್ಲಿ ಎಂಟರ್ನ ಮಾಡಬೇಕು. ಎಂಟರ್ ಮಾಡ್ಕೊಂಡು ವೆರಿಫೈ OTP ಅಂತಿದೆಯಲ್ಲ, ವೆರಿಫೈ OTP ಮೇಲೆ ಕ್ಲಿಕ್ನ ಮಾಡಿ ವೆರಿಫೈ ಆಗುತ್ತೆ. ವೆರಿಫೈ ಆದಮೇಲೆ ನಿಮಗೆ ಸಕ್ಸಸ್ಫುಲ್ಲಾಗಿ ನಿಮ್ಮ ಈ ಥರ PDF file sign ನೋಡಿ ಸಕ್ಸಸ್ಫುಲ್ ಅಂತ ತೋರಿಸುತ್ತೆ. ಈ ಸೈನ್ ಕಂಪ್ಲೀಟ್ ಆದಮೇಲೆ ಇಲ್ಲಿ ಹೋಮ್ ಅಂತ ಇದೆಯಲ್ಲ, ಹೋಮ್ ಮೇಲೆ ಕ್ಲಿಕ್ನ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿದ ತಕ್ಷಣ ನೆಕ್ಸ್ಟ್ ಈ ಥರ ನೋಡ್ತಾ ಇರ್ಬೋದು, ನಿಮ್ಮ ಸ್ಟೇಟಸ್ ತೋರಿಸುತ್ತೆ, ನಾಮಿನೇಷನ್ ಸಕ್ಸಸ್ಫುಲ್ ಆಗಿದೆ ಅಂತ ತೋರಿಸ್ತಾ ಇದೆ. ನಾಮಿನಿ ಡೀಟೇಲ್ ಬಂದು ಇಲ್ಲಿ PDF file ಏನು ಕಾಣ್ತಿದ್ದಿಲ್ಲ, ಆ ಫೈಲ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ಥರ PDF file download ಆಗುತ್ತೆ. ಇದನ್ನು ನೀವು ಎಲ್ಲೇ ಎತ್ಕೊಂಡು ಹೋಗಿ ಕೊಡಬೇಕು, ಮಾಡಬೇಕು, PF ಆಫೀಸ್ಗೆ ಹೋಗಬೇಕು, ಮಾಡಬೇಕು, ಸಬ್ಮಿಟ್ ಮಾಡಬೇಕು ಅಂತ ಅವಶ್ಯಕತೆ ಇಲ್ಲ. ಆರಾಮಾಗಿ ನಿಮ್ಮ ನಾಮಿನಿ ಅವ್ರದ್ದು ಒಂದು ಫೋಟೋ ಮತ್ತು ಆಧಾರ್ ಕಾರ್ಡು, ನಿಮ್ಮ ಡೀಟೇಲ್ಸು, ನಿಮ್ಮದೊಂದು ಫೋಟೋ, ನಿಮ್ಮ ಡೀಟೇಲ್ಸ್ ಎಲ್ಲ ಫಿಲ್ ಮಾಡಿ ಆರಾಮಾಗಿ ನೀವು ಕೂತ್ಕೊಂಡಿರೋ ಜಾಗದಲ್ಲೇ ಕೂಡ ನಾಮಿನಿ ಮಾಡ್ಕೋಬೋದಾಗಿರುತ್ತೆ. ಮುಂದೆ ನಿಮ್ಮ ಫ್ಯೂಚರ್ಗೆ ನಿಮ್ಮ ಫ್ಯಾಮಿಲಿ ಸೆಕ್ಯೂರ್ ಆಗಿರುತ್ತೆ. ಏನಕ್ಕಾದ್ರೂ ಪ್ರಾಬ್ಲಮ್ ಆದರೂ ಕೂಡ ನೀವು ಆರಾಮಾಗಿ ಫ್ಯಾಮಿಲಿಯವರು ಅಮೌಂಟ್ನ ತೊಗೊಬೋದಾಗಿರುತ್ತೆ. ನೋಡೋದಲ್ಲ, ಇಷ್ಟು ಸಿಂಪಲ್ ಆಗಿರೋ ಸ್ಟೆಪ್ಸ್ನ ಫಾಲೋ ಮಾಡ್ಕೊಂಡು ನಿಮ್ಮ ಮನೆಯಲ್ಲೇ ಕೂತ್ಕೊಂಡು ನೀವು ಯಾವ ರೀತಿ ಅಪ್ಲೈ ಈ ನಾಮಿನೇಷನ್ನ ಮಾಡೋದು ಹೇಗೆ ಅನ್ನೋದನ್ನ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಮತ್ತು ನನ್ನ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ. Thank you for watching. ಮತ್ತೆ ಸಿಗೋಣ ಮತ್ತೊಂದು ಹೊಸ ವಿಡಿಯೋದಲ್ಲಿ.